ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾಗರ. ಇದಕ್ಕೂ ಮುಂಚೆ ರಾಘು ಶಿವಮೊಗ್ಗ ಸರ್ ಡೈರೆಕ್ಷನ್ ಮಾಡಿರೋ ಪೆಂಟಗನ್ ಅಂತ ಒಂದು ಆಂಥಾಲಜಿ ಫಿಲಮಲ್ಲಿ ನಾನು ನಿಮ್ಮೆಲ್ರಿಗೂ ಪರಿಚಯ ಆಗಿದೆ. ನಾನು ನಿಮ್ಮೆಲ್ರಿಗೂ ಪರಿಚಯ ಆಗಿದೆ. ನೀವೆಲ್ಲರೂ ಆಗ ತುಂಬ ಸಪೋರ್ಟ್ ಮಾಡಿದ್ರಿ. ಈಗ the task teaser launch ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಇದರಲ್ಲಿ ನಾನು ಹೀರೋ ಆಗಿ ಮಾಡಿದ್ದೀನಿ. The task ಫಿಲಮಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ವಿಷ್ಣು. ವಿಷ್ಣು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ಅವನು ಒಬ್ಬ ಜವಾಬ್ದಾರಿ ಇರೋ ಹುಡುಗ. ಆಡೋ ಒಂದು ಅವನ ಲೈಫಲ್ಲಿ ಏನೋ ಒಂದು ಅವನೇ ದುಡುಕಿ ಒಂದು ತಪ್ಪು ಮಾಡಿರ್ತಾನೆ. ಆಗ ಅವನ ಸೊಸೈಟಿಯಿಂದ ರೆಸ್ಪೆಕ್ಟ್ ಎಲ್ಲ ಕಳ್ಕೊಂಡಿರ್ತಾನೆ. ಸೊ ಅವನು ಮತ್ತೆ ಆ ರೆಸ್ಪೆಕ್ಟ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಒಂದು ದಾರಿ ಸಿಗುತ್ತೆ. ಆಗ ಅದನ್ನೇ, ಆ ದಾರಿನೇ ಒಂದು ಟಾಸ್ಕ್ ಆಗಿ ಇದು ಮಾಡಿಕೊಂಡು ಅವನು ನುಗ್ತಾನೆ. Thank you so much.
Okay, ಇದೀಗ ಸಾಗರ್ ಅವರು, ಫಸ್ಟ್ ಆಫ್ ಆಲ್ ತುಂಬಾ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದೀರಾ. ಬರೀ ಟೀಸರ್ ನೋಡಿದಾಗಲೇ ನಮ್ಮೆಲ್ಲರಿಗೂ ಕೂಡ ಖುಷಿ ಆಯ್ತು. ನಿಮ್ಮಿಬ್ಬರಿಗೊಂದು ಟಾಸ್ಕ್ ಇದೆ. ಬಿಫೋರ್ that, Jayasurya ಅವರೇ, ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಪೋಸ್ಟರ್ ನೋಡಿದಾಗಲೇ ತುಂಬಾ ಜನ ಹೇಳ್ತಾ ಇದ್ರು, ನಿಮ್ಮಿಬ್ಬರ ಅಪಿಯರೆನ್ಸ್ ನೋಡಿದ್ಮೇಲೆ ನಿಮ್ಮಿಬ್ಬರಿಗೆ ಪರ್ಫಾರ್ಮ್ ಮಾಡೋದಕ್ಕೆ ತುಂಬಾ ಅವಕಾಶ ಸಿಕ್ಕಿರುವಂತಹ ಖಂಡಿತ ಸಿನಿಮಾ ಇದು. ಕಂಠಿಯಾಗಿ ಆಕ್ಟ್ ಮಾಡಿ ಎಷ್ಟು ಖುಷಿ ಆಯ್ತು ನಿಮ್ಗೆ?
ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ ಒಂದಷ್ಟು ಟೈಮ್ ಎಲ್ಲ ಎತ್ತಿಟ್ಟು ನಮಗೋಸ್ಕರ ಇಷ್ಟು ಜನ ಸೇರಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ ಮೊದಲನೇದಾಗಿ thank you so much. ಈ ಒಂದು ಮೂಮೆಂಟಲ್ಲಿ ನಾನು ಮೊದಲನೇದಾಗಿ ದುನಿಯಾ ವಿಜಯ್ ಅಣ್ಣನ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಮೂವಿಗಳಿಗೋಸ್ಕರ ನಾನು ಅವಕಾಶಗಳು ಹುಡುಕ್ತಿರೋ ಟೈಮಲ್ಲಿ ನನಗೆ ಸಲಗ ಅಲ್ಲಿ ಒಂದು ಸಣ್ಣ ಪಾತ್ರ ಆಗಿದ್ರು ಕೂಡ ಎಲ್ಲ ಥರ ಭಾವನೆಗಳನ್ನ ತೋರಿಸುವಂಥ ಒಂದು ಪಾತ್ರ ಆಗಿತ್ತದು. ಸೊ ಆ ಪಾತ್ರ ಕೊಟ್ಟರು. ಆ ನಂತರ ಭೀಮಾ ಅಲ್ಲಿ ನೀವೇನೀಗ AVL ನೋಡಿದ್ರಿ, MLA ಮಗ ಪಾತ್ರ ನಾನೇನು ಮಾಡಿದ್ದೀನಿ ಅಂತ ಒಂದು ಅದ್ಭುತವಾದ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ, ಅವ್ರು ಕೊಟ್ಟಿರಲಿಲ್ಲ ಅಂತ ಹೇಳಿದ್ರೆ ಪ್ರಾಬಬ್ಲಿ ನಾನು ಇಲ್ಲಿಗೆ ಬಂದು ಈ ಸ್ಟೇಜ್ ಮುಂದೆ ಮಾತಾಡ್ತಿರ್ಲಿಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಮೊದಲನೇದಾಗಿ ದುನಿಯಾ ವಿಜಯ್ ಅಣ್ಣ ಅವರಿಗೆ ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿಂದ. ಸದಾ ಚಿರಋಣಿ. ಅವರ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಆಗಿರ್ಬೋದು ಅಥವಾ ಇಡೀ ಚಿತ್ರತಂಡ, ಟಾಸ್ಕ್ ಚಿತ್ರತಂಡ ಮೇಲೆ ಇರಲಿ ಅಂತ ಇಲ್ಲಿಂದ ಕೇಳ್ಕೊತೀನಿ. ಎರಡನೇದಾಗಿ ನನಗೆ ಒಂದು ಕೋವಿಡ್ ಟೈಮಲ್ಲಿ ಮೆಸೇಜ್ ಓರಿಯೆಂಟೆಡ್ ಶಾರ್ಟ್ ಫಿಲಮ್ನ ನಾವು ಮಾಡಿದ್ವಿ. ಆಗ ರಾಘು ಸರ್ ಡೈರೆಕ್ಟ್ ಮಾಡಿದ್ರು ಆ್ಯಂಡ್ ಅದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಸೊ ಆಗ ರಾಘು ಸರ್ ಅವರು ನನಗೆ ಭೇಟಿಯಾಗಿ ಪರಿಚಯ ಆಗಿದ್ದು, ಅವರು ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು ಆಗನೇ ಶಾರ್ಟ್ ಫಿಲ್ಮಲ್ಲಿ ಮಾಡೋದಕ್ಕೆ. ಆ ನಂತರ ಭೀಮಾ ಆದಮೇಲೆ ಇನ್ನೊಂದ್ಸಲ ಈ ಥರ ಒಂದು ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗೆ ಅಥವಾ ಮೇನ್ ಲೀಡಾಗಿ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ರಾಘು ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಆ ನಂತರ ನಮ್ಮ producers Vijay Kumar sir, Babu sir and Ramanna sir, ನೀವು ಇಲ್ದಿರ ಈ ಫಿಲಮ್ ಇಲ್ಲ. So thank you so much ನಿಮ್ಮೆಲ್ಲರ ಪ್ರೀತಿ ಆ್ಯಂಡ್ ಸಪೋರ್ಟ್ಗೆ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಎಲ್ಲರಿಗೂ ಬರ್ತಿರ್ಲಿಲ್ಲ. ಆ್ಯಂಡ್ ನನ್ನೊಟ್ಟಿಗೆ ಆ್ಯಕ್ಟ್ ಮಾಡೋದ್ರಿಂದ ಸಾಗರ್ ಅವ್ರಿಗೆ thank you, because ಇಬ್ಬರು ನ್ಯೂ ಕಮರ್ಸ್ ಆಗಿರೋದ್ರಿಂದ ಸಾಕಷ್ಟು ಸಲ ನಮಗೆ ಕೆಲವೊಂದು ಸೀನ್ಗಳಲ್ಲಿ ಕೆಲವೊಂದು ಎಲ್ಲರಿಗೂ ಒಂದೊಂದು ಸೀನ್ಗಳು ಸ್ವಲ್ಪ ಕಷ್ಟ ಥರ ಅಂತ ಅನಿಸುತ್ತೆ. ಬಟ್ ಇವನಿಗೆ ಕಷ್ಟ ಆದಾಗ ನಾನು ಅವನಿಗೆ ಏನೋ ಒಂದು ಹೇಳ್ತಿದ್ದೆ, ನನಗೇನು ಗೊತ್ತು ಅಂತಲ್ಲ, but I used to tell him something, ಏನೋ ಒಂದು ಹೇಳ್ತಿದ್ದೆ, ಅದೇನೋ ಒಂಥರ ವರ್ಕೌಟ್ ಆಗೋದು. ಸೊ ನನಗೆ ಅದೇ ಥರ ಮಾರಲ್ ಸಪೋರ್ಟ್ ಕೊಟ್ಟಿದ್ದಕ್ಕೆ ಸಾಗರ್ ಅವರಿಗೆ ಆ್ಯಂಡ್ ಶ್ರೀಲಕ್ಷ್ಮಿ ಅವರಿಗೆ ಆ್ಯಂಡ್ ನನ್ನೊಟ್ಟಿಗೆ ಯಾರ್ಯಾರು ಕೆಲಸ ಮಾಡಿದ್ರು ಎಲ್ಲ ಹಿರಿಯ ನಟರಿಗೆ ಎಲ್ಲರಿಗೂ ಇಲ್ಲಿಂದ ಕೈ ಮುಗಿದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಕರೆಕ್ಟ್, ನಾನು ಹೇಳಕ್ಕೆ ಮರ್ತ್ಬಿಟ್ಟೆ. ಇವತ್ತು ತುಂಬ ಇಷ್ಟು ಜನ ನನಗೆ ಫಸ್ಟು ಬಂದಾಗೇ ನನಗೆ ಆ್ಯಕ್ಚುಲಿ ಅನ್ಕೊಳ್ತಿದ್ದೆ, ಅಯ್ಯೋ ಮೀಡಿಯಾ ಎಲ್ಲ ಇರ್ತಾರಪ್ಪ, ಹೆಂಗೆ ಫೇಸ್ ಮಾಡೋದು ಅಂತ. ಸೊ ಸರಿಂದ ಹಿಡಿದು ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ತುಂಬ thank you, because ನೀವು ತುಂಬ ನಮ್ಮನ್ನು ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ. ಸಲಗ ಟೀಮಿಂದ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಅಥವಾ ಸಾಗರ್ ಅವರ ಪೆಂಟಗನ್ ಆಗಿರ್ಬೋದು, ಆ್ಯಂಡ್ ಈ ಚಿತ್ರಕ್ಕೂ ಕೂಡ. ಆ್ಯಂಡ್ ನಾವು ಬಂದಿದ ತಕ್ಷಣ ತುಂಬ ಚೆನ್ನಾಗಿ ಬಂದು ಮಾತಾಡಿಸಿ ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸೋದಕ್ಕೆ thank you, ಆ ಭಯ ಒಂದು ಹೋಗ್ಸಿದ್ದಕ್ಕೆ. ಸೊ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕತೆ ಬಗ್ಗೆ ಜಾಸ್ತಿ ಹೇಳಬಾರ್ದು ಅಂತ ಹೇಳಿದ್ದಾರೆ ಸರ್. ಸೊ ನೋಡಿ, ಇಲ್ಲಿ ತೋರಿಸ್ತಾರೆ ಹೊಡೆದಾಕ್ಬಿಡ್ತೀನಿ ಅಂತ. ಸೊ ಸೊಸೈಟಿಯಲ್ಲಿ ಸಾಕಷ್ಟು ಜನ ಇದ್ದಾಗ ಅಲ್ಟಿಮೇಟ್ಲಿ ಎಲ್ಲರೂ ಹ್ಯೂಮನ್ಸ್ ಆಗಿರೋದ್ರಿಂದ ನಮ್ಮಲ್ಲಿ ಪಾಸಿಟಿವ್ಸ್ ಇರುತ್ತೆ, ನೆಗೆಟಿವ್ಸ್ ಅನ್ನೋದು ಇರುತ್ತೆ. ಎರಡೂ ಒಂದೊಂದ್ಸಲ ಜೀವನದಲ್ಲಿ ಅತಿರೇಕಕ್ಕೆ ಹೋದಾಗ ಕೆಲವೊಂದು ಘಟನೆಗಳು ನಡೆದು ಹೋಗುತ್ತೆ. ಬಟ್ ಸಮಾಜ ನಮ್ಮನ್ನ ಒಂದು ಘಟನೆ ನಡೆದ ನಂತರ ಆ ವ್ಯಕ್ತಿ ತನ್ನನ್ನು ತಾನು ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹಿಂಗೆ ಆಗಬೇಕು, ಒಂದು ಒಳ್ಳೆ ರೀತಿಯಲ್ಲಿ ನೆಗೆಟಿವ್ ಸೈಡಿಂದ ಒಳ್ಳೆ ರೀತಿಗೆ ಹೋಗಬೇಕು ಪಾಸಿಟಿವ್ಗೆ ಅಂತ ಹೇಳಿದಾಗ ಕೂಡ ಸಾಕಷ್ಟು ಜನ ಸೊಸೈಟಿಯಲ್ಲಿ ಒಂದಷ್ಟು ವರ್ಗಗಳು, ಎಲ್ಲರೂ ಅಲ್ಲದೆ ಇರಬಹುದು, ಕೈ ಮಾಡಿ ತೋರಿಸಿದಾಗ ಅಥವಾ ಬೆಳ್ಳು ಮಾಡಿ ತೋರಿಸಿದಾಗ ಆ ಒಂದು ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಬಟ್ ನಮ್ಮ ದೃಷ್ಟಿಕೋನದಲ್ಲಿರುತ್ತೆ ನಾವು ಯಾರನ್ನ ಹೆಂಗೆ ನೋಡ್ತೀವಿ ಅಂತ. ಆ್ಯಂಡ್ ಎಲ್ಲ ಸಲ ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅವ್ರು ಪದೇ ಪದೇ ಇವ್ರು ತಪ್ಪೇ ಮಾಡಿರೋದು, ಇವ್ರು ಮತ್ತೆ ಅದೇ ತಪ್ಪು ಅಂತ ಹೇಳೋದು ಅಷ್ಟು ಮಟ್ಟಕ್ಕೆ ಸರಿ ಇಲ್ಲ ಅಂತ ನನಗೆ ಅನ್ಸುತ್ತೆ. ಬಟ್ ಸೊಸೈಟಿ ಎಲ್ಲರಿಗೂ ಒಂದು ಅವಕಾಶ ಕೊಡುತ್ತೆ ತನ್ನ ತಾನು ತಿದ್ಕೊಳ್ಳೋದಕ್ಕೆ. ಆ ಅವಕಾಶನ ನಾವು ಹೆಂಗೆ ಬಳಸ್ಕೋತೀವಿ ಅದು ತುಂಬ ಮುಖ್ಯ ಆಗುತ್ತೆ. ಇದಕ್ಕಿಂತ ನಾನು ಜಾಸ್ತಿ ಹೇಳೋಕ್ಕಾಗಲ್ಲ, because ಸಾಕಷ್ಟು ವಿಷಯಗಳಿದೆ ನಮ್ಮ ಸಿನಿಮಾ ಅಲ್ಲಿ.
ಎಲ್ಲ ಪ್ರತಿಯೊಂದು ನಿಮಗೆ ಪ್ರತಿಯೊಂದು ಸೀನಲ್ಲೂ ನಿಮಗೆ ಒಂದು ಸ್ಮಾಲ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಈ ಒಂದು ಫಿಲಮಲ್ಲಿ. ಆ್ಯಂಡ್ ಆಲ್ಸೋ ನಿಮ್ಮನ್ನು ಕೆಲವೊಂದು ಸೀನ್ಗಳಲ್ಲಿ ಸೀಟ್ ಎಜ್ಜಲ್ಲಿ ಕೂರಿಸುತ್ತೆ, ಅದಂತೂ ನಾನು ಡೆಫಿನೆಟ್ಲಿ ಹೇಳ್ಬೋದು. So all credit goes to Raghu Shivamogga sir ಆ ವಿಚಾರಕ್ಕೆ. ಆ್ಯಂಡ್ ಎಲ್ಲರಿಗೂ thank you, thank you so much. Please, November 21st ನಮ್ಮ ಮೂವಿ ಬರ್ತಿದೆ. ನಿಮ್ಮೆಲ್ಲರ ಬೆಂಬಲ ಈಗ ಹೆಂಗೆ ಕೊಟ್ಟಿದ್ದಾರೋ ಇದು ಹೀಗೆ ಕಂಟಿನ್ಯೂ ಆಗಲಿ. Thank you so much, please watch.
And ನೀವಿಬ್ಬರು ಮಾತು ಮುಗಿಸೋದಕ್ಕೂ ಮೊದಲು ನಿಮ್ಮಿಬ್ಬರ ಸಿನಿ ಜರ್ನಿಯಲ್ಲಿ ಖಂಡಿತವಾಗಿಯೂ ತಂದೆಯ ಪಾತ್ರ ಬಹಳಷ್ಟಿದೆ. ನಿಮಗೆ ರಾಜೇಶ್ ಸರ್ ಆಗಿರ್ಬೋದು, ನಿಮಗೆ ರಾಮಣ್ಣ ಸರ್ ಆಗಿರ್ಬೋದು. ಸೊ ಒಂದೊಂದು ಲೈನ್ ಏನಾದರೂ ಹೇಳೋದಿದ್ರೆ you can tell them.
Voice ಚೆನ್ನಾಗಿದೆ.
And ನೀವು ನಿರ್ಮಾಪಕರಿಗೆ thank ಯೂನು ಹೇಳಿಲ್ಲ, ನಿಮ್ಗೆ ಗೊತ್ತಾ?
ಇಲ್ಲ, ನಾನು ಲಾಸ್ಟ್
ಎಸ್, ಹೇಳಿ, ಅದಕ್ಕೆ ಹೇಳಿ ಹೇಳಿ.
ಅವ್ರ ಅಪ್ಪನೇ ಅಲ್ವಾ? ಅವ್ರ ಅಪ್ಪನೇ ಅಲ್ವಾ? ರೆಮ್ಯುನರೇಷನ್ ತಗೊಂಡಿಲ್ಲ ಅವರು, ಅದಕ್ಕೆ.
ಓ, ಹೇಗೆ ನಿಮ್ಮ ಸಿನಿ ಜರ್ನಿಗೆ ಹೆಲ್ಪ್ ಮಾಡಿದ್ರು ಸರ್ ಅಂತ?
ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲಿ ತುಂಬ ಇದೆ ಹೇಳೋದಕ್ಕೆ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ರಾಜೇಶ್ ಸರ್ ಮತ್ತು ನಮ್ಮ ತಂದೆ ರಾಮಣ್ಣ ಸರ್, ವಿಜಯ್ ಕುಮಾರ್ ಸರ್ ಹಾಗೂ ರಾಘು ಶಿವಮೊಗ್ಗ ಸರ್, ಇಷ್ಟು ಜನ ತುಂಬ ಸಪೋರ್ಟ್ ಮಾಡಿದ್ದಾರೆ.
That's so
ಎಲ್ಲೆಲ್ಲಿ ನಾವು ಹೆಡಪ್ತೀವಿ ಅಥವಾ ಎಲ್ಲಿ ನಮಗೆ ಕಷ್ಟ ಆಗುತ್ತೆ, ಆ ಟೈಮಲ್ಲಿ ಎಲ್ಲರೂ ಮೋಟಿವೇಟ್ ಮಾಡಿದ್ದಾರೆ, ತುಂಬ ಎಂಕರೇಜ್ ಮಾಡಿದ್ದಾರೆ.
super super. Yes, Jayasurya ಅವರೇ,
ನನಗೆ ಆಪರ್ಚುನಿಟಿ ಕೊಟ್ಟಿರೋ ರಾಘು ಶಿವಮೊಗ್ಗ ಸರ್ಗೆ thank you so much ನನ್ನ ನಂಬಿ, ಹಾಗೂ ವಿಜಯ್ ಕುಮಾರ್ ಸರ್ಗೆ ಹಾಗೂ ರಾಜೇಶ್ ಸರ್ಗೆ thank you sir. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿ ನಿಲ್ಲಕ್ಕಾಗ್ತಿರಲ್ಲ. Thank you so much sir.
ನನಗೀಗ ಗೊತ್ತಾಗಿದೆ ಇಲ್ಲಿ RRR ಇದೆ ಅಂತ. Raghu sir, Ramanna sir, Rajesh sir. Okay, yes, ನೀವು.
ಅಲ್ಲಿ ವಿಜಯ್ ಕುಮಾರ್ ಆಪರ್ಚುನಿಟಿ ಕೊಟ್ಟರೆ ಅದನ್ನು ಕನ್ಸ್ಯೂಮ್ ಮಾಡ್ಕೊಂಡು.
ಸೊ ಎಲ್ಲರಿಗೂ ಒಂದು ಟ್ಯಾಲೆಂಟ್ ಅಂತ ಇದ್ದಾಗ ಸಾಕಷ್ಟು ನಿದರ್ಶನಗಳಿವೆ. ನನಗೆ ಆ್ಯಕ್ಟರ್ ಆಗಬೇಕು ಅಂದಾಗ ಸಪೋರ್ಟ್ ಮಾಡೋದಕ್ಕಿಂತ ಜಾಸ್ತಿ ಜನ ಅಯ್ಯೋ ನೀನು ಮಾಡಬೇಡ ಅದು ಅಂತ ಹೇಳೋರೇ ಜಾಸ್ತಿ. ಬಟ್ ಆ ವಿಚಾರಕ್ಕೆ I am very grateful ನಮ್ಮ ತಂದೆಯವರಿಗೆ, because ಅವ್ರು ಯಾವತ್ತೂ ನೀನು ಮಾಡಬೇಡ ಅಂತ ಹೇಳಿಲ್ಲ, ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಮಾಡು ಅಂತ ಹೇಳಿದ್ರು. ಆ್ಯಂಡ್ ಆಗ ಸ್ಕೂಲಿಂದ ನಾನು ಏನು ಫಸ್ಟ್ ಟೆಂತಲ್ಲಿರುವಾಗ ನಾಟಕ ಮಾಡಿದೆ ಅಥವಾ ನಾನು ಫ್ಯಾನ್ಸಿ ಡ್ರೆಸ್ಸಲ್ಲಿ ಇದು ಮಾಡಿದ್ರು, ಡ್ಯಾನ್ಸ್ ಮಾಡಿದೆ, ಆಗಿಂದ ಇವತ್ತವರೆಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರ ಸಪೋರ್ಟ್ ಇಲ್ದಿರ ನಾನು ಇಲ್ಲಿ ಬಂದಿರೋಕ್ಕೆ ಸಾಧ್ಯ ಇಲ್ಲ. So thank you so much.
Thank you, thank you so much. ಇದೀಗ the task ಅಲ್ಲಿ ನಿಮ್ಗೆ ಡೈರೆಕ್ಟರ್ ಸರ್ ಅಫ್ಕೋರ್ಸ್ ತುಂಬಾ ಟಾಸ್ಕ್ ಅನ್ನ ಕೊಟ್ಟಿದ್ರು ಅಂತ ಗೊತ್ತಾಯ್ತು. ಇಲ್ಲಿ ವೇದಿಕೆಯಲ್ಲಿ ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ, ನಿಮ್ಮನ್ನ ಪ್ರೀತಿಸೋರು ತುಂಬಾ ಜನ ಇದ್ದಾರೆ. ನಿಮ್ಗೊಂದು ಟಾಸ್ಕ್, ಎನಿ ಡೈಲಾಗ್.